ಭೂರಿ ಶೋಕಾವೇಗದಿಂದಲೇ ಹೊಮ್ಮಿಸಿ ನಾರಿಯರ ಸಂತೈಸಿ ನಾರಿಯರ ಸಂತೈಸಿ ಯಜ್ಞಶಾಲೆಯ ತೊರೆದು ಮಾರುತಾತ್ಮಜ ಮುಖ್ಯ ನಡುಗಣಿ ರಥ ಬೇರೆ ನಡೆದ ಅಕ್ಷರಧೇಯ. ಧರೆಯೊಳು ಮಲಗಿದ್ದ ತರಣಿಜ ಸೇನೆಯ ಧರೆಯೊಳು ಮಲಗಿದ್ದ ಧರೆಯೊಳು ಮಲಗಿದ್ದ ತರಣಿಜ ಸೇನೆಯ ಪರಿಯನ್ನು ಕಂಡಾಗ ರಾಮ ಧರೆಯೊಳು ಮಲಗಿದ್ದ ಧರೆಯೊಳು ಮಲಗಿದ್ದ ತರಣಿಜ ಸೇನೆಯ ತರಣಿಜ ಸೇನೆಯ ಪರಿಯನ್ನು ಕಂಡಾಗ ರಾಮ ಭರತಾದಿಗನುಜರ ಒರಗಿದ್ದ ತರಣರು ಭರತಾದಿ ಅನುಜರ ಒರಗಿದ್ದ ತರಣರು ಪರಿಕಿಸುತ್ತೆಂದ ನಿಸ್ಸೀಮಾ.
ಓಲಗಸ್ಥನಾಗಿ ಕುಳಿತಿರುವಂತಹ ಸಂದರ್ಭ ನಮ್ಮವರೇ ಬಂದು ವಿಚಾರವನ್ನು ಅರುಹಿದಾಗ ಒಮ್ಮೆಲೆ ಧರೆಯೇ ಕುಸಿದು ಹೋಯಿತು ಎನ್ನುವ ಅನುಭವ.
ಹಾ
ಕಂಗಾಲಾಗಿರುವಂತಹ ಕಂಗೆಟ್ಟಿರುವಂತಹ ಮನಸ್ಸನ್ನು ಒಮ್ಮೆಲೆ ನಾನೇ ಸಂತೈಸಿಕೊಂಡು ಎಲ್ಲವರಿಗೂ ಧೈರ್ಯವನ್ನು ಅರುಹಿ ನೇರವಾಗಿ ಸ್ಥಳದಲ್ಲಿ ಬಂದು ನೋಡಿದಾಗ ಏನು ಆಶ್ಚರ್ಯವಿತ್ತು, ಎಂತಹ ಬೀಭತ್ಸವಾದಂತಹ ದೃಶ್ಯ.
ಹ್ಮ್ ಹಾ
ನನ್ನ ಕರುಣೆ ಹಿಂಡುತ್ತಾ ಉಂಟು. ಇಲ್ಲದೆ ಹೋದರೆ ಪ್ರತ್ಯಕ್ಷ ತರಣಿಜ ಸೇನೆ ಅನ್ಸಿರುವಂತಹ ಈ ಅಯೋಧ್ಯೆಯ ಸೇನೆಯನ್ನು ಕೂಡ ಈ ರೀತಿಯಾಗಿ ನಾಶ ಮಾಡಬಲ್ಲಂತ
ಹಾ
ಯೋಧರು ಸಾಮರ್ಥ್ಯವಂತರು ಯಾರು ಎನ್ನುವ ಹಾಗೆ ವಿಚಾರಿಸಿದರೆ ಆಶ್ಚರ್ಯವಾಗದೆ ಮತ್ತೇನು?
ಹ್ಮ್ ಹಾ
ಬಂದು ನೋಡಿದಾಗ ನಮ್ಮ ಸೇನೆ ಎನ್ನುವುದು ಹತಪತಿತ ಪ್ರೇತಪ್ರಾಯವಾಗಿ ಧರೆಯಲ್ಲಿ ಒರಗಿದೆ.
ಹ್ಮ್
ಭರತ, ಲಕ್ಷ್ಮಣ, ಶತ್ರುಘ್ನ, ಅವರ ಮಕ್ಕಳು ಎಲ್ಲವರು ಕೂಡ ಧಾರಿಣಿಯಲ್ಲಿ ಮಲಗಿರುವಂತಹ ಈ ದಾರುಣವಾದಂತಹ ದೃಶ್ಯವನ್ನು ಕಂಡಾಗ
ಹಾ
ನನ್ನ ಮನಸ್ಸು ವಿಫಲಗೊಳ್ತಾ ಉಂಟು.
ಹ್ಮ್
ಕಾರಣ, ಇವರೆಲ್ಲವರನ್ನ ನನ್ನ ಪ್ರಾಣ ಸಮಾನರಂತೆ, ನನ್ನ ಮಕ್ಕಳಂತೆಯೇ ಕಂಡುಕೊಂಡವ ನಾನು.
ಹಾ
ಆದರೆ ಈ ಪರಿಸ್ಥಿತಿಯಲ್ಲಿ ನನ್ನನ್ನ ಸಂತೈಸುವುದಕ್ಕೆ ಯಾರಿದ್ದಾರೆ?
ಹ್ಮ್
ಯಾರಿದ್ದಾರೆ? ಯಾರು ಇಲ್ಲ.
ರಾಣಿಯ ತೊರೆದಿಗೆ ಸೋಲುಗಳನಗಿಲ್ಲ, ರಾಣಿಯ ತೊರೆದಿಗೆ ಸೋಲುಗಳೆನಗಿಲ್ಲ, ಜಾಣರ ನಂಬಿದ್ದೆ ನಾನು, ಜಾಣರ ನಂಬಿದ್ದೆ ನಾನು, ಪ್ರಾಣ ಸಮಾನರ ಹಾನಿಯ ಕಂಡಾಯ್ತು, ಪ್ರಾಣ ಸಮಾನರ ಹಾನಿಯ ಕಂಡಾಯ್ತು, ಶೋಣಿ ಬಾರಕನಾದಿ ನಿನ್ನೋ.
ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ನನ್ನನ್ನ ಸಂತೈಸುವವರು ಯಾರಿದ್ದಾರೆ? ಯಾರೂ ಇಲ್ಲ, ಯಾರು ಬರುವುದೂ ಇಲ್ಲ.
ಹ
ಗಂಡನ ಪರಿಸ್ಥಿತಿ ಈ ರೀತಿಯಾದಂತಹ ಸಂದರ್ಭದಲ್ಲಿ ಮಡದಿಯಾದವಳು ಬಂದು ಸಂತೈಸಬೇಕು.
ಹ
ಆದರೆ ಏನು ಮಾಡೋಣ? ಹಿಂದೊಂದು ಸಂದರ್ಭದಲ್ಲಿ ಮಡದಿಯಾಗಿರುವಂತಹ ಸೀತೆಯನ್ನು ತುಂಬು ಗರ್ಭಿಣಿಯಾದಾಗಲೂ ರಾಜಾರಾಮನಾದಂತಹ ನಾನು ಕಾಡಿಗಟ್ಟಿದೆ. ತಾನು ಅಗ್ನಿಯಷ್ಟೇ ಪವಿತ್ರಳು ಎನ್ನುವ ಹಾಗೆ ತನ್ನ ಬದುಕನ್ನ ಶ್ರುತಪಡಿಸಿದಾಗಲೂ ಕೂಡ ಕೇವಲ ಲೋಕಾಪವಾದಕ್ಕೆ ಅಂಜಿ ಈ ರೀತಿಯಾದಂತಹ ಕಾರ್ಯವನ್ನ ಕೈಗೊಳ್ಳಬೇಕಾಯಿತು.
ಹ್ಮ್ ಹ
ಇನ್ನು ಮಕ್ಕಳು ಎಲ್ಲಿಂದ ಬರಬೇಕು? ಹೆಂಡತಿಯನ್ನೇ ಕಾಡಿಗಟ್ಟಿದಂತಹ ನನಗೆ ಮಕ್ಕಳೆಲ್ಲಿಂದ ಬರಬೇಕು?
ಹ್ಮ್
ತಂದೆಯಾದವನು ಈ ರೀತಿಯಾದಂತಹ ಸ್ಥಿತಿಗೆ ಒಳಗಾದಾಗ ಮಕ್ಕಳಾದವರು ಹೆಗಲು ಕೊಡಬೇಕಾಗುತ್ತದೆ.
ಹ
ಆ ಯೋಗವನ್ನ, ಆ ಭಾಗ್ಯವನ್ನು ನಾನು ಪಡೆಯದೇ ಹೋದೆನಲ್ಲ. ಜೊತೆಗೆ ಜಾಣರಾಗಿರುವಂತಹ, ಸಾಮರ್ಥ್ಯರಾಗಿರುವಂತಹ, ಅಲ್ಲ ನನ್ನ ಪ್ರಾಣ ಸ್ವರೂಪದಲ್ಲಿ ಇರುವಂತಹ.
ನನ್ನ ತಮ್ಮಂದಿರನ್ನ ಕಳೆದುಕೊಳ್ಳುವಂತಹ ದುರ್ವಿಧಿ ನನ್ನ ಪಾಲಿಗೆ ಬಂದು ಒದಗಿತಲ್ಲ ಎಂಬಲ್ಲಿಗೆ ನಮ್ಮ ವಂಶದ ಪುಣ್ಯದ ಸೆಲೆ ಎನ್ನುವುದು ಬತ್ತಿ ಹೋಯಿತೆ.
ಹ್ಮ್
ಎಲ್ಲವರು ಅಳಿದು ಹೋದರು, ಎಲ್ಲವರು ಅಳಿದು ಹೋದರು.
ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ, ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ, ಕಳೆಯಿತೆ ಮನುವಂಶ ಪುಣ್ಯ ಏಳಿಗೆಯ ಸಿರಿ.
ಕಳೆಯಿತೆ
ಮನುವಂಶ ಪುಣ್ಯದೇಳಿಗೆಯ ಸಿರಿ, ಉಳಿದನೆ ದೌರ್ಭಾಗ್ಯವಂ ಕಾಣಲೆಂದಾನು, ಉಳಿದನೆ ದೌರ್ಭಾಗ್ಯವಂ ಕಾಣಲೆಂದಾನು. ಸೆಳೆಯನೆ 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 ವಿಧಿಯನ್ನನು. ಆ ಆ ಆ ಆ
ಎಲ್ಲವರು ಅಳಿದು ಹೋದರು, ಎಲ್ಲವರು ನನ್ನನ್ನ ಬಿಟ್ಟು ಹೋಗಿಬಿಟ್ರು. ಹ್ಮ್ ಅಳಿದರೆ ರಘುವಂಶ ತಿಲಕರು,
ಹ
ಮನುವಂಶದ ಪುಣ್ಯದ ಏಳಿಗೆಯ ಸಿರಿ ಎನ್ನುವುದು ಬತ್ತಿ ಹೋಯಿತೆ. ಹೌದು, ಎಣ್ಣೆ ತೀರಿದ ಮೇಲೆ ಜ್ಯೋತಿ ಎನ್ನುವುದು ಆರಿದ ಹಾಗೆ, ಪುಣ್ಯ ಎನ್ನುವುದು ತೀರಿದ ಮೇಲೆ ಬದುಕು ಎನ್ನುವುದು ಸರ್ವನಾಶವಾಗುವುದು ಖಂಡಿತ ಖಂಡಿತ.
ಹ ಹ
ಹಾಗಿದ್ರೆ ಇವರ ಎಲ್ಲವರ ಕಣ್ಣು ಮುಂದೆ ಹಿರಿಯವನಾದಂತಹ ನಾನು ಅಂತಕನ ಆಲಯವನ್ನ ಸೇರಬೇಕಿತ್ತು.
ಹ್ಮ್
ಬದಲಾಗಿ ನನ್ನ ಕಣ್ಮುಂದೆ ಬೆಳೆಯಬೇಕಾದಂತಹ ಇವರೆಲ್ಲವರು ಅಳಿದು ಹೋದ್ರಲ್ಲ.
ಹ್ಮ್
ದೌರ್ಭಾಗ್ಯದಿಂದ ಉಳಿಯಬೇಕಾದಂತಹ ಅನಿವಾರ್ಯತೆ ನನ್ನ ಪಾಲಿಗೆ ಯಾಕೆ?
ಹ
ಹ್ಮ್ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನೇ ಅನುಭವಿಸಬೇಕು.
ಹ್ಮ್
ತುಂಬು ಗರ್ಭಿಣಿಯಾದಂತಹ ಸೀತೆಯನ್ನ ಕಾಡಿಗಟ್ಟಿದೆ, ಅದಕ್ಕಿಂತ ಅಪರಾಧ ಎನ್ನುವುದು ಈ ರಾಮನ ಬದುಕಿನಲ್ಲಿ ಬೇಕಾ?
ಹ ಹ್ಮ್.
ಹಾಗಾಗಿ ಈ ರೀತಿಯಾದಂತಹ ಅವಘಡಗಳನ್ನ, ಅನಾಹುತಗಳನ್ನ ಕಂಡು ಪ್ರತಿದಿನವೂ ಕಣ್ಣೀರಿಡುತ್ತಾ ಕಣ್ಣೀರಿಡುತ್ತಾ ಬದುಕಿನಲ್ಲಿ ಹಿಂಸೆಯನ್ನೇ ಅನುಭವಿಸುತ್ತಾ ಬದುಕಬೇಕು ಎನ್ನುವುದು ಆ ವಿಧಿಯ ಆಶಯವಾಗಿರಬಹುದು.
ಹಾ. ಹ್ಮ್. ಹಾ.
ಮಹಾರಾಜನಾದವ ಸಾಮಾನ್ಯದ ಯಾರೇ ಆಗಿದ್ರೂ ಕೂಡ ತಪ್ಪು ಮಾಡಿದಲ್ಲಿ ಶಿಕ್ಷೆಯನ್ನ ಕೊಡುವಂತಹ ಅರ್ಹತೆಯನ್ನು ಹೊಂದಿರ್ತಾನೆ.
ಹ್ಮ್.
ಶಿಕ್ಷೆಯನ್ನ ಕೊಡುವಂತಹ ಮಹಾರಾಜನೇ ತಪ್ಪು ಮಾಡಿದರೆ ಆ ವಿಧಿಯೇ ಶಿಕ್ಷಿಸದೆ ಮತ್ಯಾರು ಶಿಕ್ಷಿಸುವವರು?
ಹಾ.
ಧರ್ಮದಿಂದಲೇ ನಾವು ಶಿಕ್ಷಿಸಲ್ಪಡಬೇಕು.
ಹ್ಮ್.
ಆಗ ಮಾತ್ರ ನಮ್ಮ ಬದುಕಿನ ಹಂದರವೇನು ಎನ್ನುವ ಹಾಗೆ ಅರ್ಥವಾಗುವುದಕ್ಕೆ ಸಾಧ್ಯ. ಇರಲಿ, ಏನೇ ಇದ್ದರೂ ಅದನ್ನು ಪ್ರಾಮಾಣಿಕವಾಗಿ ಅನುಭವಿಸಬೇಕು ಎನ್ನುವಂತಹ ತೀರ್ಮಾನದೊಂದಿಗೆ ಗಟ್ಟಿ ಮನೋಸ್ಥಿತಿಯನ್ನ ಹೊಂದಿ ಮುಂದೊತ್ತಿ ಬಂದವ ನಾನು.
ಹ್ಮ್.
ಇದಕ್ಕೆಲ್ಲ ಕಾರಣ.
ಅಳಲಿ ಬಲವೇ ನಿನ್ನು, ಅಳಲಿ ಬಲವೇ ನಿನ್ನು ವೀರ ಶಕ್ತಿಯರೋಗಿ ಬಡಗಿವೆರು ಮಡುಗಿದ್ದ ಕಡಲ ಎಡೆ ದಯನೋಡಿ ತುಳಿವೆ ಎಂದಿರುತ್ತ ವೀರಾವೇಶದಲ್ಲಿ ಪುರಳಲಾದ.